ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನನ್ನ ಸಪೋರ್ಟರ್ಸ್ಗೂ ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತು ನಾನು ನೋಡ್ತಾ ಇದ್ದೀನಿ ಬಾಬ್ರದಿಂದ ಜೇತ್ಪುರ್ ಕಡೆಗೆ. ನಿನ್ನೆ ಹೇಳ್ದಂಗೆ ಹುಷಾರಿರ್ಲಿಲ್ಲ ನನಗೆ. ಅದು ಅಲ್ಲದೆ ಏನು ಕಾಲ್ ಹೆವಿ ಪೈನ್ ಇತ್ತು, ಸುಸ್ತಾಗ್ತಿತ್ತು, ತಲೆ ಬರ ಅಂತೆಲ್ಲ ಹೇಳಿದ್ನಲ್ಲ, ಈಗ ಹೋಲ್ಸ್ಕೊಂಡ್ರೆ ಅದಕ್ಕೆಲ್ಲ ಪರವಾಗಿಲ್ಲ. ಜೈ ಶ್ರೀಕೃಷ್ಣ ಅನ್ಕೊಂಡು, ಜೈ ಪರಮಾತ್ಮ ಅನ್ಕೊಂಡು ಈಗ ಒಂದ್ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇಲ್ಲಿಂದ. ಇಲ್ಲಿಂದ ಇನ್ನ ಆಲ್ಮೋಸ್ಟ್ ಒಂದು 100 ಕಿಲೋಮೀಟರ್ಸ್ ಹೋಗ್ಬೇಕು. ಅಂಡ್ ಇದ್ರ ಮಧ್ಯೆ ಬೆಳಗ್ಗೆನೆ ಜರ್ನಿ ಸ್ಟಾರ್ಟ್ ಮಾಡಿದಾಗ ಗೂಗಲ್ ಮ್ಯಾಪ್ ಅಲ್ಲಿ ಎರಡು ರೋಡ್ ತೋರಿಸುತ್ತೆ. ಒಂದು ಇಲ್ಲಿಂದ ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು, ಅಲ್ಲೇ ಯೂ ಟರ್ನ್ ತಗೊಂಡ್ರೆ ಅಲ್ಲಿಂದ ಒಂದ್ ರೋಡ್, ಅಂಡ್ ಫ್ರಂಟ್ ಕಂಟಿನ್ಯೂ ಆದ್ರೆ ಇಲ್ಲಿಂದ ಒಂದ್ ರೋಡ್. ಯಾರು ನಿಲ್ಸಿ ಕೇಳೋಣ ಯಾವ ರೋಡ್ ಬೆಟರ್ ಅಂತಂದ್ರೆ ಒಬ್ರು ನಿಲ್ಸಲ್ಲ ಗಾಡಿನ, ಒಬ್ರು ಏನು ಮಾತಾಡ್ಸಲ್ಲ. ಬೇಜಾರಾಗೋಯ್ತು ಬೆಳಗ್ಗೆನೆ ಒಂಥರ ಮೂಡ್ ಔಟ್ ತರ. ಬಟ್ ಆದ್ರೂ ಪರವಾಗಿಲ್ಲ. ಆಮೇಲೆ ಯಾರೋ ಒಬ್ರು ವ್ಯಕ್ತಿ ನಿಲ್ಸಿದ್ರು, ನಿಲ್ಸ್ಬಿಟ್ಟು ಹಿಂಗೆ ಹೋಗಿ, ಬಟ್ ಒಂದ್ 10 ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ರೋಡ್ ಮಾತ್ರ ಚೆನ್ನಾಗಿರುತ್ತೆ, ಊಟ ಅದೆಲ್ಲ ನೀಟಾಗಿ ಸಿಗುತ್ತೆ ರೋಡಲ್ಲಿ, ಅಂದ್ರೆ ಡಾಬಾಸ್ಗಳು. ಅಲ್ಲಾದ್ರೆ ರೋಡ್ ಅಷ್ಟರಲ್ಲೇ ಅಂಡ್ ನಿಮ್ಗೆ ಊಟ ಸಿಗೋದು ಕಷ್ಟ ಅಲ್ಲಿ. ಹಾಗಾಗಿ ಇದೇ ರೋಡಲ್ಲಿ ಹೋಗ್ತಾ ಇದ್ದೀನಿ. ಅಂಡ್ ಇದಿಷ್ಟು ಹೇಳ್ತಾ ಇವತ್ತಿನ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಜೈಪುರ್ ಕಡೆಗೆ. ಇವ್ರ ಹೆಸರು ಬಿಲಾಲ್ ಅಂತ, ಬಿಲಾಲ್ ಅಂತ. ಹಿಂಗೆ ನಾನು ಜರ್ನಿ ಮಾಡ್ಬೇಕಾದಾಗ ಹಿಂದ್ಗಡೆ Karnataka to Australia ಬೋರ್ಡ್ ನೋಡಿದ್ರು, ನೋಡ್ಬಿಟ್ಟು ಬಂದು ಮಾತಾಡ್ಸಿದ್ರು. ಮಾತಾಡ್ಸ್ಬಿಟ್ಟು ಎಲ್ಲಿ ಹೋಗ್ತಿದ್ಯಾ, ಹೆಂಗ್ ಹೋಗ್ತಿದ್ಯಾ ಅಂತ ಕೇಳಿದ್ರು. ಹಿಂಗೆ ಜೈಪುರು ಉಪ್ಲೇಟಿ ಮೇಲೆ ಹೋಗ್ತೀನಿ ಅಂದಿದ್ಕೆ ಬೇಡ, ಹಂಗ ಹೋಗ್ಬೇಡ, ಅದು ಸಿಂಗಲ್ ರೋಡು, ಸೊ ರಾಜ್ಕೋಟ್ ಹೋಗಿ ಹೋಗು, ಒಂದ್ 2-3 ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಬಟ್ ಹೈವೇ ರೋಡ್ ಅಂತ. ಆಮೇಲೆ ನಾಷ್ಟ ಮಾಡಿದ್ರ ಅಂದ್ರು, ಇಲ್ಲ ಅಂತ ಅಂದೆ. ಅದಾದ್ಮೇಲೆ ಇತ್ಕೊಂಡು ಈ ಬಿಸ್ಕೆಟ್ ಕೊಟ್ರು ನನಗೆ, ಅಟ್ಲೀಸ್ಟ್ ತಿನ್ಕೊಂಡು ಹೋಗು, ಇನ್ನೊಂದ್ ಸ್ವಲ್ಪ ದೂರ ಹೋದ್ಮೇಲೆ ಸಿಗುತ್ತೆ ಅಂತ. ನಾನು ಎಷ್ಟೇ ಬೇಡ ಅಂದ್ರು ಕೊಟ್ರು. ನೋಡ್ರಿ, ಬೆಳಗ್ಗೆ ಒಂಥರ ಮೂಡ್ ಔಟ್ ಅಂತ ಹೇಳಿದ್ನಲ್ವಾ, ಯಾವ ಜನ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂತ. ಬಟ್ ಇವ್ರು ಬಂದು ಮಾತಾಡ್ಸ್ಬಿಟ್ಟು ಬಿಸ್ಕೆಟ್ ಕೊಟ್ಟು ಆರಾಮಾಗಿ ಹೋಗಿ ಅಂತೆಲ್ಲ ಅಡ್ರೆಸ್ ಎಲ್ಲ ನೀಟಾಗಿ ಹೇಳಿದ್ರು. ಸೊ ಇವ್ರು ಬಂದು ದ್ವಾರಕದವ್ರೆ, ಅಂಡ್ ಅಲ್ಲೆಲ್ಲ ಟೆಂಟ್ ಹಾಕೊಳಕ್ ಆರಾಮಾಗಿ ಆಗುತ್ತೆ ಅಂತ ಹೇಳ್ತಿದಾರೆ. ಸೊ ನೋಡೋಣ. ಭಯ್ಯ ಹಾಯ್ ಬೋಲೋ ಅಮರ ಸಪೋರ್ಟರ್ಸ್. ಇದಿಷ್ಟು ಸ್ನೇಹಿತರೆ. ಏನ್ ನಿಮ್ಗೊಂದು ನಾನು ರಾಧಾಕೃಷ್ಣ ಅವ್ರ ಲವ್ ಸ್ಟೋರಿ ಹೇಳ್ತೀನಿ ಅಂತ ಹೇಳಿದೆ, ಅದು ಹೇಳೋ ಸಮಯ ಈಗ ಬಂದಿದೆ. ಮಧ್ಯದಲ್ಲಿ ಎಲ್ಲಾನು ನಾನು ಕೃಷ್ಣ, ರಾಧಾ, ವಿಷ್ಣು, ಲಕ್ಷ್ಮಿ ಅಂತ ಬಳಸಿದಾಗ ಯಾರಿಗಾದ್ರೂ ಮನ್ಸಿಗೆ ಹರ್ಟ್ ಆದ್ರೆ ಸಾರಿ ಕೇಳ್ತೀನಿ, ಯಾಕಂದ್ರೆ ಅದೊಂದು ಫ್ಲೋ ಅಲ್ಲಿ ಹಂಗ್ ಬಂದ್ಬಿಡುತ್ತೆ. ಸೊ ಹೇಳ್ತಾ ಹೋಗ್ತೀನಿ ಈಗ.
ಆಕ್ಚುಲಿ ವ್ಯಾಲೆಂಟೈನ್ಸ್ ಎಲ್ಲರೂ ನಾವು ಆಚರಣೆ ಮಾಡೋದು Feb 14. ಆಕ್ಚುಲಿ ನಾವು ಸೆಲೆಬ್ರೇಟ್ ಮಾಡ್ಬೇಕಾಗಿರೋ ದಿನ ಬಂದು ಸೆಪ್ಟೆಂಬರ್ 23. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಸೆಪ್ಟೆಂಬರ್ 23. ಏನಕ್ಕೆ ಅಂತಂದ್ರೆ ಅವತ್ತು ರಾಧಾ ಜನ್ಮಾಷ್ಟಮಿ ಅಂತ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲೇ ಮಾಡ್ತಾರೆ, ಬಟ್ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನನ್ಗೂ ಗೊತ್ತಿರ್ಲಿಲ್ಲ, ರೀಸೆಂಟ್ ಆಗಿ ಗೊತ್ತಾಗಿದ್ದು. ಸೊ ಏನಕ್ಕೆ ರಾಧಾ ಜನ್ಮಾಷ್ಟಮಿ ದಿನನೇ ಮಾಡ್ಬೇಕು, ಕೃಷ್ಣ ಜನ್ಮಾಷ್ಟಮಿ ದಿನ ಮಾಡ್ಬೋದಲ್ಲ ಅಂತಂದ್ರೆ ಅಷ್ಟು ಏನು ಪವಿತ್ರವಾದಂತ ಪ್ರೇಮ ರಾಧಾ ಅವ್ರದ್ದು. ಇವಾಗ ಸ್ಟೋರಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮಹಾಭಾರತಕ್ಕಿಂತ ಮುಂಚೆ. ಏನಕ್ಕೆ ಅಂದ್ರೆ ಭೂಮಿಲಿ ಕೆಟ್ಟದ್ದು ಜಾಸ್ತಿ ಆಗ್ತಿದ್ದಾಗ, ಏನು ಎಲ್ಲ ವಿಪತ್ತುಗಳಾಗ್ತಿದ್ದಾಗ, ಎಲ್ಲಾ ದೇವತೆಗಳು ವಿಷ್ಣು ಅವ್ರ ಬಳಿ ಬಂದಾಗ ವಿಷ್ಣು ಹೇಳೋದೇನು ಅಂದ್ರೆ ಎಲ್ಲಾರು ಭೂಮಿಯಲ್ಲಿ ಒಂದೊಂದು ಅವತಾರ ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಎಲ್ಲಾರು ಸರಿ ಅಂತ ಹೇಳಿ ಒಂದೊಂದು ದೇವತೆನೂ ಒಂದೊಂದು ಅವತಾರಗಳನ್ನ ಪಡಿತಾ ಹೋಗ್ತಾರೆ. ಹಾಗಿದ್ದಾಗ ವಿಷ್ಣುನು ಏನು ಕಂಸನ ಸಂಹಾರ ಮಾಡಕ್ಕೆ ಮತ್ತು ಈ ಮಹಾಭಾರತ ಅನ್ನೋ ಒಂದು ಅಂದ್ರೆ ಕೆಟ್ಟದ್ನ ಅಳಿಸಿ ಮತ್ತೊಂದು ಯುಗ ಸ್ಟಾರ್ಟ್ ಮಾಡಕ್ಕೋಸ್ಕರ, ಎರಡು ಕಾರಣಗಳಿಗೋಸ್ಕರ, ಎರಡು ಅಂತಲ್ಲ ಸುಮಾರು ಕಾರಣಗಳಿಗೋಸ್ಕರ ಕೃಷ್ಣನ ಅವತಾರ ಪಡಿತಾರೆ. ಅಂಡ್ ಪಡಿಬೇಕಾದಾಗ ಲಕ್ಷ್ಮೀ ದೇವಿಗೆ ವಿಷ್ಣು ಹೇಳೋದೇನು ಅಂದ್ರೆ, ನೀನು ಒಂದು 3 ವರ್ಷ ಅಥವಾ 5 ವರ್ಷ ಮುಂಚೆ ಉಡ್ಬೇಕು ಅಂತ ಹೇಳಿದಾಗ, ಅಂದ್ರೆ ಮುಂಚೆನೆ ಅವತಾರ ಪಡಿಬೇಕು ಅಂತಂದಾಗ ಲಕ್ಷ್ಮೀದೇವಿ ಆಗಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಒಂದು ಕ್ಷಣನೂ ಬಿಟ್ಟಿಲ್ಲದೆ ಇರುವಂತ ಲಕ್ಷ್ಮೀದೇವಿ 5 ವರ್ಷ ಮುಂಚೆನೆ ಅವತಾರ ಪಡಿಬೇಕು ಅಂದಾಗ ತುಂಬಾನೇ ಇದಾಗುತ್ತೆ, ಏನೋ ಮನಸ್ಸಿಗೆ ನೋವಾಗುತ್ತೆ. ಆಗ ವಿಷ್ಣು ಒಂದು ವರ ಕೊಡ್ತಾರೆ, ಏನು ಅಂತಂದ್ರೆ ನಾನು ನಿನ್ನಲ್ಲಿ ಭಾಗಿಯಾಗ್ತೀನಿ. ಯಾವ ರೀತಿ ಅಂದ್ರೆ ಕಾನ್ಶಿಯಸ್ನೆಸ್ ಆಗಿ, ಅಂದ್ರೆ ಏನು ವಿಷ್ಣುವಿನ ಅಂಶ ಆ ಒಂದು ಏನು ಲಕ್ಷ್ಮೀ ದೇವಿಯಲ್ಲಿ ಉಳ್ಕೊಳ್ಳುತ್ತೆ. ಕೊನೆಗೆ ಲಕ್ಷ್ಮೀ ದೇವಿನೇ ರಾಧಾ ಆಗಿ ಒಂದು ಕಮಲದಲ್ಲಿ ಹುಡ್ತಾರೆ. ಆ ಕಮಲದಲ್ಲಿ ಹುಟ್ಟಿರುವಂತ ರಾಧಾವನ್ನು ನೋಡಿದಂತ ಒಬ್ಬ ರಾಜ ಎತ್ಕೊಂಡೋಗಿ ಸಾಕುವಂತದ್ದು. ಇದಾಗಿ 5 ವರ್ಷಕ್ಕೆ ಶ್ರೀ ಕೃಷ್ಣ ಪರಮಾತ್ಮ ಹುಡ್ತಾರೆ. ಹುಟ್ಟಾದ್ಮೇಲೆ ಆಕ್ಚುಲಿ ಹೇಳ್ಬೇಕಂದ್ರೆ ರಾಧಾ ಅವರು 5 ವರ್ಷದವರೆಗೂ ಕಣ್ಣೇ ಬಿಟ್ಟಿರಲ್ಲ. ಹಾಗಿದ್ದಾಗ ಒಂದು ದಿನ ಕೃಷ್ಣ ಅವ್ರು ಹುಟ್ಟಿದಾಗ ಆ ರಾಜ ಇರ್ತಾರಲ್ಲ, ಅವ್ರ ರಾಜನ ಹೆಸರು ಮರ್ತಿದ್ದೀನಿ. ಆ ರಾಜ ಹೋಗಿ ಯಾರು ಕೃಷ್ಣರ ತಂದೆ ತಾಯಿನ ಮನೆಗ್ ಸ್ವೀಕರಿಸ್ತಾರೆ. ಇದನ್ನ ಐಡಿಯಾ ಕೊಡುವಂತದ್ದು ನಾರದ ಅವರು. ಅವಾಗ ಹಂಗ ಹೋದಾಗ ಮೊದಲನೇ ಬಾರಿಗೆ ರಾಧಾ ಕೃಷ್ಣನ ನೋಡ್ ಅಂದ್ರೆ ಅವ್ರ ಮನೆಗೆ ಎಂಟ್ರಿ ಆಗ್ತವ್ರೆ ಅಂದಾಗೆ ರಾಧಾ ಕೃಷ್ಣನ ಮುಖ ನೋಡೋದು, ಅವಾಗೆ ಕಣ್ಣು ಓಪನ್ ಆಗೋದು. ಇದನ್ನೇ ಅರ್ಥ ಮಾಡ್ಕೊಂಡ್ರೆ ಎಷ್ಟು ಪವಿತ್ರವಾದ ಪ್ರೇಮ ಅವ್ರದ್ದು ಅಂತ. ಅಂಡ್ ಹಿಂಗಿರ್ಬೇಕಾದಾಗ ಹೋಗ್ತಾ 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 ಕೃಷ್ಣನ ಕೊಳಲಿಗೆ ಮತ್ತೆ ಕೃಷ್ಣನ ಇರುವ ರೀತಿಗೆ ರಾಧಾ ಮನಸ್ಸೋತು ಇಬ್ರು ಏನೋ ಒಬ್ರನ್ನೊಬ್ರು ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಹಿಂಗ್ ಇಷ್ಟಪಡ್ತಾ ಇದ್ದಾಗ ಒಂದು ದಿನ ಏನಾಗುತ್ತೆ ಅಂದ್ರೆ, ಒಂದು ಗೋಪಿಕೆ ಹತ್ರ ಕೃಷ್ಣ ಏನೋ ರಹಸ್ಯವಾಗಿ ಮಾತಾಡ್ತಾ ಇರ್ತಾರೆ. ಅದನ್ನ ತಪ್ಪಾಗಿ ತಿಳ್ಕೊಂಡಂತ ರಾಧಾ ತುಂಬಾನೇ ಬಾಯಿಗೆ ಬಂದಂಗ್ ಬೈತಾರೆ. ಸೊ ಹಿಂಗ್ ಬಾಯಿಗೆ ಬಂದಂಗ್ ಬೈಬೇಕಾದಾಗ ಅಲ್ಲೇ ಹೋಗ್ತಿದ್ದಂತ ಕೃಷ್ಣನ ಸ್ನೇಹಿತ ಆಗಿರುವಂತ ಶ್ರೀಧಾಮ ಅನ್ನೋರು ಹೋಗ್ತಾ ಇರ್ತಾರೆ ರೋಡಲ್ಲಿ. ರಾಧಾ ಈ ತರ ಬೈತಾರದ್ ನೋಡಿ ಬಂದು, ನೀನ್ ಹಿಂಗೆಲ್ಲ ಬೈಬೇಡ, ನೀನ್ ನನ್ನ ಫ್ರೆಂಡಿಗೆ ಬೈದ್ರೆ ನಾನು ಆಮೇಲೆ ನಿನ್ಗೆ ಶಾಪ ಹಾಕ್ಬಿಡ್ತೀನಿ ಅದು ಇದು ಅಂತ ಹೇಳ್ದಾಗ, ನೀನೇ ನನ್ಗೆ ಶಾಪ ಹಾಕೋದು ಅಂದ್ಬಿಟ್ಟು ರಾಧಾ ಅವರು, ನೀನು ಏನೋ ಬರೋ ಜನ್ಮದಲ್ಲಿ ನೀನೊಂದು ಕೀಳ್ ಜಾತಿಲಿ ಹುಟ್ಟಿ ನಾನು ಇವಾಗೇನೋ ನೋವು ಅನುಭವಿಸ್ತಿದ್ದೀನಲ್ಲ ಅಂತಂದ್ರೆ, ಆ ತರ ನೀನು ನೋವು ಅನುಭವಿಸ್ಬೇಕು, ಅವಮಾನಗಳನ್ನು ಅದು ಇದು ಎಲ್ಲ ಅಂತ ಹೇಳ್ದಾಗ ಅವಾಗೂ ಶ್ರೀರಾಮ ಏನು ಮಾತಾಡಲ್ಲ. ಅದಾದ್ಮೇಲೂ ಶಾಪ ಹಾಕಾದ್ಮೇಲೂ ಕೃಷ್ಣ ಬೈತಾರದ್ ನೋಡಿ, ನಿನಗೆ ನೀನು ಸೊಕ್ಕು ಮುರಿಬೇಕು ಅಂತೇಳಿ ನೀನು ಕೃಷ್ಣನಿಂದ 100 ವರ್ಷ ದೂರ ಆಗಿ ನೀನ್ ಈ ಜನ್ಮದಲ್ಲಿ ಕೃಷ್ಣನ್ ಮದ್ವೆನೇ ಆಗಕ್ಕಾಗಲ್ಲ ಅಂತ ಒಂದು ಶಾಪ ಹಾಕ್ತಾರೆ. ಈ ಒಂದ್ ಮಾತ್ ಕೇಳಿದ ತಕ್ಷಣ ರಾಧಂಗ್ ಭಯ ಆಗಿ, ವಾ ಏನ್ ಈ ಏನು ಈಗ ನೀನ್ ಹಾಕಿದಂತ ಶಾಪನ ಹಿಂಪಡೆಕೋ ಅಂತ ಹೇಳ್ದಾಗ ಅದು ಆಗಲ್ಲ. ಅದಲ್ದೆ ಏನೂ ತಪ್ಪಿಲ್ಲದಂತ ಕೃಷ್ಣ ತುಂಬಾನೇ ನೋವು ಪಡ್ತಾರೆ. ಅಂಡ್ ಅದು ಅಲ್ಲದೆ ಇದು ವಿಧಿಲಿಖಿತ. ಏನಕ್ಕೆ ಅಂತಂದ್ರೆ ಕೃಷ್ಣ ಒಂದು ಸರ್ಟನ್ ಏಜ್ ಅಂತ ಬಂದ್ಮೇಲೆ 12 ವರ್ಷ ಇದ್ದಾಗೇನೋ ನನ್ಗೆ ಗೊತ್ತಿರೋಂಗೆ ಕಂಸನ ಸಂಹಾರ ಮಾಡ್ಬೇಕಾಗತ್ತೆ, ಲೋಕ ಕಲ್ಯಾಣಕ್ಕೆ ಹೋಗ್ಬೇಕಾಗತ್ತೆ, ಅಂಡ್ ಈ ಮಹಾಭಾರತ ಕುರುಕ್ಷೇತ್ರ ಎಲ್ಲ ನಡ್ಸ್ಬೇಕಾಗಿರುತ್ತೆ. ಸೊ ಇದಿಷ್ಟು ವಿಧಿಲಿಖಿತ ಆಗಿರೋದ್ರಿಂದ ಅಲ್ಲಿ ಕೃಷ್ಣ ರಾಧರ ಲವ್ ಸ್ಟೋರಿ ಮುರಿಯುತ್ತೆ. ನಂತರ ಮಹಾಭಾರತ ನಡೆಯುತ್ತೆ, ಕಂಸನ ಸಂಹಾರ ನಡೆದು ಅಲ್ಲಿಂದ ಜರಾಸಂಧನ ಮೇಲೆ ಯುದ್ಧ ನಡೆಸಿ ನೆಕ್ಸ್ಟ್ ಅಲ್ಲಿಂದ ದ್ವಾರಕಾಗೆ ಒಂದೇ ರಾತ್ರಿಲಿ ದ್ವಾರಕಾ ಕಟ್ಟಿ ಅಲ್ಲಿಗೆ ಜನರನ್ನೆಲ್ಲ ಶಿಫ್ಟ್ ಮಾಡ್ತಾರೆ. ಅಂಡ್ ಇದೆಲ್ಲ ಆಗುತ್ತೆ. ಒಂದಿನ ದ್ವಾರಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇರ್ಬೇಕಾದಾಗ ರಾಧಾ ಅವ್ರು ಬರ್ತಾರೆ. ರಾಧಾ ಅವ್ರು ಬಂದು ಶ್ರೀಕೃಷ್ಣ ನೋಡ್ತಾರೆ. ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಯಾಕೆಂದ್ರೆ ಒಂದೊಂದು ದಿನಾನು ಅವ್ರಿಗೆ ಏನು ಒಂದೊಂದು ದಿನ ಕೃಷ್ಣನ ಬಿಟ್ಟಿರಕ್ಕಾಗದೆ ನರಕ ಅನುಭವಿಸ್ತಾ ಇರ್ತಾರೆ ಅಂಥದ್ರಲ್ಲಿ. ಬಟ್ ಆಧ್ಯಾತ್ಮಿಕವಾಗಿ ಕೃಷ್ಣ ಅಂದ್ರೆ ತುಂಬಾನೇ ಇಷ್ಟ ಇರುತ್ತೆ ಅವ್ರಿಗೆ. ಅಂಡ್ ಆಧ್ಯಾತ್ಮಿಕದ ಮೂಲಕನೇ ಏನೋ ಕೃಷ್ಣನ ಇನ್ನೂ ಪ್ರೀತಿ ಮಾಡ್ತಾ ಇರ್ತಾರೆ. ಇವ್ರದ್ದು ಯಾವ್ದೇ ರೀತಿಯಾದಂತ ಪ್ರೀತಿ ಏನು ಅಂತಂದ್ರೆ ಒಂದು ನಿಷ್ಕಲ್ಮಶವಿಲ್ಲದ ಪ್ರೀತಿ. ಯಾಕೆ ಅಂತಂದ್ರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ಅವ್ರ ಜೊತೆ. ಅಂದ್ರೆ ಕೃಷ್ಣನ್ ಜೊತೆ ಮಾತಾಡಿದ್ರೆ ಸಾಕು, ಕೃಷ್ಣನ್ ಜೊತೆ ಏನು ನಗ್ನಗ್ತಾ ಇದ್ರೆ ಸಾಕು ಅನ್ನುವಷ್ಟು ಏನೋ ನಿಷ್ಕಲ್ಮಶವಾದಂತ ಪ್ರೀತಿ ಅವ್ರದ್ದು. ಹಿಂಗಿದ್ದಾಗ ಒಂದಿನ ಅದೇ ದ್ವಾರಕಾಗ್ ರೀಚ್ ಆಗ್ತಾರೆ. ರೀಚ್ ಆದ ತಕ್ಷಣ ಕೃಷ್ಣ ನೋಡಿ ತುಂಬಾನೇ ಖುಷಿ ಪಟ್ಟು ಅವ್ರನ್ನ ಏನೋ welcome ಮಾಡ್ಕೊಂಡು ದ್ವಾರಕಾಗೆ ಅಲ್ಲಿ ದೇವಕಿ ಅನ್ನೋ ಒಂದು ಪಟ ಕೊಟ್ಟು ಅಲ್ಲಿರ್ತಾರೆ. ಬಟ್ ಆದ್ರೆ ಅಲ್ಲಿಗೆ ಹೋದ್ಮೇಲೆ ಅವ್ರಿಗೆ ಮನ್ಸಲ್ಲಿ ಏನ್ ಇಷ್ಟು ವರ್ಷ ಆಧ್ಯಾತ್ಮಿಕವಾಗಿ ಕೃಷ್ಣನ್ ಪ್ರೀತಿಸ್ತಿದ್ರು, ಆ ಪ್ರೀತಿ ಅಲ್ಲಿ ಸಿಗಲ್ಲ. ಸಿಗಲ್ಲ ಅನ್ನೋದ್ಕಿನ ಅವ್ರಿಗೆ ಅಲ್ಲಿರಕ್ ಒಂಥರ ಆಗುತ್ತೆ. ಸೊ ಕೊನೆದಾಗ ಅವ್ರು ಡಿಸೈಡ್ ಮಾಡ್ತಾರೆ ಅಲ್ಲಿಂದ ಹೊರಡ್ಬೇಕು ಅಂತ. ಆ ಹೊರಡ್ಬೇಕಾದಾಗಿನ ಮುಂಚೆ ಕೊನೆದಾಗಿ ನಿನ್ನ ಕೊಳಲ್ನ ಏನು ಕೊಳಲಲ್ಲಿ ನಾನು ಏನೋ ಒಂದು ಅವಾಗ ನೀ ಚಿಕ್ಕ ಹುಡುಗರಲ್ಲಿ ಏನು ನುಡಿಸ್ತಿದ್ರು ಅದನ್ನ ನುಡಿಸ್ಬೇಕು ಅಂತ ಕೇಳ್ತಾರೆ. ಆ ರೀತಿಯಾಗಿ ನುಡಿಸ್ತಾ ಇದ್ದಂಗೆನೆ ರಾಧಾ ಅವರು ಪ್ರಾಣ ಬಿಡ್ತಾರೆ. ಆಗ ಕೃಷ್ಣ ಹೆಂಗ್ ಅಳ್ತಾರೆ ಅಂದ್ರೆ ಹೇಳಕ್ ಆಗ್ತಿಲ್ಲ, ಅಷ್ಟು ದುಃಖ ಪಡ್ತಾರೆ. ರಾಧಾ ಅವ್ರದ ತಲೆನ ತನ್ನ ತೊಡೆ ಮೇಲೆ ಇಟ್ಕೊಂಡು ಆ ಕೊಳಲ್ನ ಮುರಿದಾಕ್ತಾರೆ. ಅದಾದ ನಂತರ ಅವರು ಕೊಳಲ್ ಎಲ್ಲೂ ನುಡ್ಸಲ್ಲ. ನನಗ್ ಗೊತ್ತಿರಂಗೆ ಅವ್ರು ಕೊನೆದಾಗಿ ನುಡ್ಸುವಂಥದ್ದು ಯಾವಾಗ ಅಂದ್ರೆ ಕೊನೆಯದಾಗಿ ಅವರ ಪ್ರಾಣ ಬಿಡ್ಬೇಕಾದಾಗ. ಅಂಡ್ ಇದಿಷ್ಟು ಕೃಷ್ಣ ರಾಧವರ ಲವ್ ಸ್ಟೋರಿ. ಯಾಕೋ ಹೇಳ್ಬೇಕು ಅನ್ಸ್ತು, ಹೇಳ್ತಾ ಇದ್ದೀನಿ. ಅಂಡ್ ನನಗೆ ಕೇಳಿದಾಗ ಒಂದ್ ಸ್ವಲ್ಪ ಮನ್ಸಿಗೆ ತುಂಬಾ ಬೇಜಾರಾಯ್ತು. ಅಂಡ್ ಇದ್ರ ಜೊತೆಗೆ ಏನ್ ಗೊತ್ತಾ, ವಿಧಿ ಲಿಖಿತ ಯಾರು ತಪ್ಸಕ್ಕಾಗಲ್ಲ. ಸೊ ಇರೋಷ್ಟ್ ದಿನ ಎಲ್ಲಾರು ಚೆನ್ನಾಗಿರ್ಬೇಕು, ಇರೋಷ್ಟ್ ದಿನ ಯಾರನ್ನೇ ಪ್ರೀತಿ ಮಾಡಿ ಅಚ್ಚುಕಟ್ಟಾಗಿ ಮಾಡಿ ಅಂಡ್ ಖುಷಿಯಾಗಿರಿ. ಒಬ್ರು ನಮ್ಮಿಂದ ಬಿಟ್ಟೋಗ್ತಾರೆ ಅಂತ ಅಂದ ತಕ್ಷಣ ಏನೋ ಸುಖ ಪಡೋದಾಗ್ಲಿ, ದುಃಖ ಪಡಿ, ಬಟ್ ಅದನ್ನ ನಿಮ್ ಜೀವನಕ್ಕ ಹಾಳ್ ಮಾಡ್ಕೋಬೇಡಿ. ಅದರಿಂದಾಗಿ ನಾನೇನೋ ಅರ್ಜುನ್ ರೆಡ್ಡಿ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತ ಅನ್ಕೊಳಕ್ ಹೋಗ್ಬೇಡಿ. ಅಂಡ್ ಇರೋದೊಂದ್ ಜೀವನ, ತುಂಬಾ ಖುಷಿಯಾಗಿ ಬದುಕಿ. ಇದಿಷ್ಟು ಹೇಳ್ತಾ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಟೈಮ್ ಸುಮಾರು 9:30 ಆಗಿತ್ತು. ಸೊ ಹಾಗಾಗಿ ಸೈಕಲ್ನ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಇಲ್ಲೇ ಇರುವಂತ ಏನು ಗುಜರಾತಿ ಹೋಟೆಲ್ಗೆ ಬಂದೆ. ಅಂಡ್ ನೋಡ್ತಿರ್ಬೋದು ಎಷ್ಟು ಬಿಸಿಲಿದೆ ಅಂತ. ಹೇಳ್ಬೇಕು ಅಂದ್ರೆ ನಮ್ ಸೈಡು ಚಿತ್ರಾನ್ನ, ಇಡ್ಲಿ, ದೋಸೆ ಯಾವ ರೀತಿ ಫೇಮಸ್, ಇಲ್ಲಿ ಭಾಕ್ರಿ ಅಂತಾರೆ. ಅದು ಇವ್ರಿಗೆ ಇಷ್ಟವಾದಂತ ನಾಷ್ಟ. ಅಂಡ್ ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಬಾಕ್ರಿ. ಅಂಡ್ ನಾನ್ ತಿಂದಿದ್ದು ಈ ಒಂದು ಬಾಕ್ರಿನೇ. ಟೇಸ್ಟ್ ಚೆನ್ನಾಗೇ ಇದೆ, ಬಟ್ ಒಂಥರ ಡಿಫ್ರೆಂಟ್. ಯಾಕೆಂದ್ರೆ ಫಸ್ಟ್ ಟೈಮ್ ಅಲ್ವಾ ತಿಂತಾ ಇರೋದು. ಅದು ಅಲ್ಲದೆ ಈ ಒಂದು ಬಾಕ್ರಿನ ಏನ್ತ್ರ ಜೊತೆ ತಿಂತಾರೆ ಅಂದ್ರೆ ಟೀ ಜೊತೆ. ಟೀನ ಇದನ್ನ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಅಂಡ್ ವಿಚಿತ್ರ ನಾಷ್ಟ, ಬಟ್ ಚೆನ್ನಾಗಿದೆ ಒಟ್ನಲ್ಲಿ ಟೇಸ್ಟು. ಅಂಡ್ ಇದಿಷ್ಟು ತಿನ್ಕೊಂಡು ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವರೇ ಈ ಹೋಟೆಲ್ ಓನರು ಅಂಡ್ ಇವರೇ ಸ್ಪಾನ್ಸರ್ ಮಾಡಿದ್ದು ಬಾಕ್ರಿನ. ಅಂಡ್ ಅವರ ತಮ್ಮ ಇವರು. ಅಂಡ್ ಇದಿಷ್ಟು ಹೇಳ್ತಾ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಎಲ್ಲಿ ಜೇತ್ಪುರ್ ಕಡೆಗೆ. ಅಂಡ್ ಹಾಯ್ ಬೋಲೋ, ಹಾಯ್ ಹಾಯ್ ಬೋಲೋ.
ಕ್ಯಾ ನಾಮ್ ಆಪ್ಕಾ? <laughs>
Your boy.
हाँ हाँ, हाय बोलो कैमरा को, हाय हाय बोलो.
Bye bye. Bye bye.
ಹಾ ठीक है. ಸೊ ಇದಿಷ್ಟು ಗಾಯ್ಸ್, ಈ ಪಾಪನ್ ಮಾತಾಡ್ಸ್ಕೊಂಡು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡೋಣ ಜೇತ್ಪುರ್ ಕಡೆಗೆ. ಸ್ನೇಹಿತರೆ, ಏನ್ ನಾನು ಇವಾಗ ಜೇತ್ಪುರ್ ಕಡೆಗೆ ಹೋಗ್ತಾ ಇದ್ದೆ. ಹೋಗ್ತಾ ಇರ್ಬೇಕಾದಾಗ ಇಲ್ಲೊಬ್ರು ಸಿಕ್ಕಿದ್ರು ಕಾರಲ್ಲಿ. ಅಂಡ್ ಇವ್ರು ಬಂದು ಅಕ್ಷಯ್ ಅಂತ, ಇವ್ರ ಹೆಸರು ಅಕ್ಷಯ್. ಅಂಡ್ ಅವ್ರು ಬಂದು ಘನ್ಶ್ಯಾಮ್ ಅಂತ. ಅಂಡ್ ನಾನು ಹಿಂಗ್ ಜರ್ನಿ ಮಾಡ್ತಾ ಇದ್ದಾಗ ಬಂದು ಒಂದ್ ಜ್ಯೂಸ್ ಕೊಟ್ರು. ಅಂಡ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದಾರೆ. ಬೆಳಗ್ಗೆ ಜರ್ನಿ ಸ್ಟಾರ್ಟ್ ಆದಾಗ ಒಂದ್ ಮೂಡ್ ಔಟ್ ಅಂತ ಹೇಳ್ದ್ನಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ. ಬಟ್ ಈಗ ಹೋಗ್ತಾ ಹೋಗ್ತಾ ನೋಡ್ರಿ ಎಷ್ಟ್ ಜನ ಸಿಕ್ಕಿದ್ರು. ಹಾಯ್ ಬೋಲೋ ಬೈ, ಕಾಣಿಸ್ತಾವ್ರೆ ತಾನೆ ಎಲ್ಲರೂ? ಓಕೆ, ಇದಿಷ್ಟು ಗಾಯ್ಸ್ ಇವತ್ತಿನ ಜರ್ನಿ. ಒಂದೊಳ್ಳೆ ಏನೋ ಜರ್ನಿ ಸ್ಟಾರ್ಟ್ ಆಗ್ಬೇಕಾದಾಗ ಮೂಡ್ ಆಫ್ ಆಯ್ತು, ಹೋಗ್ತಾ ಹೋಗ್ತಾ ತುಂಬಾ ಖುಷಿ ಸಿಗ್ತಿದೆ. ಟೈಮ್ ಸುಮಾರು 1 ಗಂಟೆ ಆಯ್ತು. ಅದಕ್ಕೆ ಬೆಳಗ್ಗೆನೂ ನಾಷ್ಟ ನೀಟಾಗಿ ತಿಂದಿಲ್ವಲ್ಲ, ಬರೀ ಒಂದೇ ಒಂದ್ ರೋಟಿ, ಅದಕ್ಕೆ ಒಂದು ಟೀ ಕುಡ್ದಿದ್ದು ಅಷ್ಟೇ. ಅಂಡ್ ಏನೋ ವಿಚಿತ್ರ ವಿಚಿತ್ರ ಊಟಗಳು, ಬಟ್ ತಿಂದ ತಕ್ಷಣ ಏನಾದ್ರು ಇದ್ರೆ ಸಾಕು ಅನ್ಕೊಂಡು ತಿನ್ಕೊಂಡು ಹೋಗ್ತಾ ಇದೀನಿ. ಬಟ್ ಎಲ್ಲ ಹೊಸ ತರ ಊಟನು ತಿನ್ಬೇಕಲ್ವಾ, ಅದನ್ನೇ ತಾನೇ ಈ ಒಂದು ಜರ್ನಿಲಿ ನಾವು ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ಕೊಂತ ಇರೋದು. ಅಂಡ್ ಟೈಮ್ ಸುಮಾರು 1 ಗಂಟೆ ಆಗಿದ್ಕೆ ಹಂಗೆ ಇಲ್ಲಿ ಬರ್ತಾ ಒಂದು ಹೋಟ್ಲ್ ಇತ್ತು. ಸೊ ಈ ಹೋಟ್ಲಿಗೆ ಹೋದ್ರೆ ಮೇ ಬಿ ಇಲ್ಲಿ ಕಾಣಿಸ್ತಿರ್ಬೋದು. ಈ ಒಂದು ಇಮೇಜ್ ನೋಡ್ಬಿಟ್ಟೆ ನಿಲ್ಸಿದ್ದು, ನಮ್ ಸೈಡ್ ಊಟ ಏನಾನ ಸಿಗುತ್ತಾ ಅಂತ. ಅಂಡ್ ಇಲ್ಲಿಂದ ಹೋಗ್ತಾ ಇದೀವಿ. ಏನೋ ಯಾವ್ದನ ತಾಲಿತ್ತು ಅಂದ್ರೆ ಅದನ್ನ ತಗೊಂಡ್ ತಿನ್ಕೊಂಡ್ ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಸೊ ಟೈಮ್ ವೇಸ್ಟ್ ಮಾಡದೆ ಈಗ ಇವ್ರ ಹತ್ರ ಯಾವ ತಾಲಿ ಇದೆ ಅಂತ ನೋಡೋಣ ಅಂಡ್ ಅದನ್ನ ಟೇಸ್ಟ್ ಮಾಡೋಣ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಫುಲ್ ಬ್ಯಾಟಿಂಗ್ ಇವತ್ತು. ಇದು ಚಪಾತಿ ಊಟ ಅಂಡ್ ಇದು ಬಂದು ಲಸ್ಸಿ, ಇದ್ರ ಜೊತೆಗೆ ನಂಚ್ಕೊಳಕ್ ಬೋಟಿ ಅಂಡ್ ಅದು ಬೆಜ್ಜಿ ಮೆಣಸಿಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಮತ್ತೆ ಕ್ಯಾಬೇಜು, ಈರುಳ್ಳಿ ಸಲಾಡು, ಸೌತೆಕಾಯಿ, ಬೆಲ್ಲ. ಇವತ್ತಿನ ಊಟ ಫುಲ್ ಏನು ಫೈಬರ್, ಪ್ರೋಟೀನು ಎಲ್ಲ ಸೇರಿದೆ. ಅಂಡ್ ಫುಲ್ಲು ಚೆನ್ನಾಗಿ ತಿನ್ಕೊಂಡು ಇವಾಗ ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ಫಸ್ಟ್ ಬ್ಯಾಟಿಂಗ್ ಮಾಡೋಣ. ಸ್ನೇಹಿತರೆ, ನೋಡಿದ್ರಲ್ಲ, 150 ರೂಪಾಯಿಗೆ ಎಷ್ಟಿತ್ತು ಊಟ ಅಂತ. ತುಂಬಾನೇ ಖುಷಿ ಆಯ್ತು. ಅಂಡ್ ಹೊಟ್ಟೆ ತುಂಬಾ ಊಟ ಮಾಡಿದೆ. ಹಿಂಗ್ ತಿಂದು ಅಟ್ಲೀಸ್ಟ್ ಒಂದ್ 3 ದಿನ ಆಗೈತೆ ಈ ತರ ಊಟ ತಿಂದು, ಅದಕ್ಕೆ ಸ್ವಲ್ಪ ವೀಕ್ ಆಗೋಗಿದೆ. ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಸ್ಟೇಟ್ ಹೈವೇಲಿ ಹೋಗಲ್ಲ, ನ್ಯಾಷನಲ್ ಹೈವೇಲೇ ಹೋಗ್ತೀನಿ. ಯಾಕೆಂದ್ರೆ ಒಳ್ಳೊಳ್ಳೆ ಊಟ ಸಿಗುತ್ತೆ ಅಂಡ್ ಪ್ಲೇಸಸ್ ಆಲ್ಮೋಸ್ಟ್ ಸಿಗುತ್ತೆ. ಇಲ್ಲಿ ಯಾವ ಪ್ಲೇಸಸ್ ಇಲ್ಲ ಅಂತದ್ದು ಹೇಳ್ಬೇಕಂದ್ರೆ ಕವರ್ ಮಾಡಕ್ಕೆ. ಸೊ ಅದಕ್ಕಾಗಿನೇ ಜಸ್ಟ್ ಜರ್ನಿ ಮಾಡ್ತಾ ಇದ್ದೀನಿ.
ಆ್ಯಂಡ್ ಇಲ್ಲಿಂದ ಇನ್ನೊಂದು ಅವರೇಜ್ ಒಂದು 40 ಕಿಲೋಮೀಟರ್ಸ್ ಇದೆ ರಾಜ್ಕೋಟು. ತಲುಪ್ಬಿಡ್ತೀನಿ ಆರಾಮಾಗಿ. ಆ್ಯಂಡ್ ಅಲ್ಲಿ ಡಿಸೈಡ್ ಮಾಡ್ತೀನಿ. ಅದು ಅಲ್ಲದೆ ಡೆಕತ್ಲನ್ಗೆ ಹೋಗಿ ಕೆಲವೊಂದು ಐಟಮ್ ಪರ್ಚೇಸ್ ಮಾಡೋದಿದೆ, ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಯೋಚನೆ ಮಾಡ್ತೀನಿ ಅಲ್ಲಿಂದ ಜರ್ನಿ ಕಂಟಿನ್ಯೂ ಮಾಡೋದಾ ಇಲ್ವಾ ಅಂತ. ಆ್ಯಂಡ್ ಫಸ್ಟು ರಾಜ್ಕೋಟ್ ತಲುಪೋಣ ಬನ್ನಿ. ಫೈನಲಿ ಇವಾಗ ನಾವಿದೀವಿ ರಾಜ್ಕೋಟಲ್ಲಿ. ಅಂಡ್ ಇಲ್ಲಿಂದ ನಾವು ಹೋಗ್ತಾ ಇರುವಂತದ್ದು ಡೆಕತ್ಲಾನ್ಗೆ. ಇನ್ನೊಂದು 7 to 8 kilometres ಹೋಗ್ಬೇಕು. ಆಲ್ಮೋಸ್ಟ್ 3:45ಗೆ ರೀಚ್ ಆಗ್ಬಿಟ್ವಿ ರಾಜ್ಕೋಟ್ನ. ಅಂಡ್ ಡೆಕತ್ಲಾನ್ಗೆ ಹೋಗಿ ಅಲ್ಲೊಂದು 2 ಐಟಮ್ಸ್ ಪರ್ಚೇಸ್ ಮಾಡೋದಿದೆ. ಹ್ಯಾಂಡ್ ಪಂಪ್ ಅಂಡ್ ಒಂದು ಬ್ಯಾಗು ಮುಂದ್ಗಡೆ ಬರುತ್ತೆ. ಅದು ಇಟ್ಕೊಳಕ್ಕೆ ಏನಂದ್ರೆ ಫೋನ್ಸು ಅಂಡ್ ಚಾರ್ಜರ್ದು ಇದೆಲ್ಲ ಇಟ್ಕೊಳಕ್ ಸರಿ ಹೋಗುತ್ತೆ. ಅದಲ್ಲದೆ ಸೈಕಲ್ ಟೈರ್ ಚೇಂಜ್ ಮಾಡಿಸ್ಬೇಕು ಅಂಡ್ ಸೈಕಲ್ ಒಂದ್ ಸ್ವಲ್ಪ ಸರ್ವಿಸ್ ಮಾಡ್ಬೇಕು. ಆಲ್ಮೋಸ್ಟ್ ಆಯ್ತಲ್ಲ, ಇನ್ನೇನು 1800 or 900 kilometres ತುಳಿದಿರೋದು. ಆಲ್ಮೋಸ್ಟ್ 27 ಡೇಸ್ ಆಗಿದೆ. ಹಾಗಾಗಿ ಸೈಕಲ್ ನಾವು ರೆಡಿ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ 2000 3000 ಕಿಲೋಮೀಟರ್ಗೆ ಏನು ಇಶ್ಯೂ ಇರಲ್ಲ. ಹಾಗಾಗಿ ಡೆಕತ್ಲಾನ್ಗೆ ಹೋಗೋಣ, ರಾಜ್ನ ಒಂದ್ ಸ್ವಲ್ಪ ರಿಪೇರ್ ಮಾಡ್ಸೋಣ, ಅವನ್ಗೂ ಖುಷಿ ಆಗ್ಲಿ ಅಂತ ಹೇಳ್ತಾ ಈ ಒಂದ್ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಡೆಕತ್ಲಾನ್ಗೆ. ಸ್ನೇಹಿತರೆ, ಈಗ ಇವ್ರನ್ನೇನ್ ನೋಡ್ತಾ ಇದೀರಲ್ಲ, ಇವ್ರ ವಯಸ್ಸು ಬಂದು 40 ವರ್ಷ. ಬಟ್ ಈಗ್ಲೂನು ನಾವು ಅವಾಗ ಸ್ಕೂಲಲ್ಲಿ ಓಡಿಸ್ತಾ ಇದ್ವಲ್ಲ ಅಟ್ಲಾಸ್ ಸೈಕಲ್, ಆ ತರ ಸೈಕಲ್ ಅಲ್ಲಿ ಏನೋ ದಿನ ಇವ್ರ ಕೆಲ್ಸಕ್ಕೆ ಹೋಗೋದು ಬರೋದು. ಅಂಡ್ ಅವ್ರಿಗೊಂದ್ ಸಲ್ಯೂಟ್ ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಈ ಒಂದ್ ಸೈಕಲ್ ನಲ್ಲಿ ಇನ್ನೂ ಜೀವನ ನಡೆಸೋರೆ ಅಂತಂದ್ರೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಾವುಗಳೇ ಏನೋ ಆ ಬೈಕು ಈ ಬೈಕು ಅಂತ ಹೋಗ್ತೀವಿ, ಬಟ್ ಈಗಿನ ವಯಸ್ಸಿನಲ್ಲೂ ಸರ್ವನೈ ಭಯ ಪರ್ವಾನಿ ಪರ್ವಾನಿ हो गया मेरा, आप लोग खा लो, ठीक है, शुक्रिया. ನೋಡ್ತಾ ಇದ್ರಲ್ಲ, 40 ವರ್ಷ ಆದ್ರು, 40 ಮೇ ಬಿ ಜಾಸ್ತಿ ಇರುತ್ತೆ, ಅವ್ರು ಕಮ್ಮಿ ಹೇಳ್ತಾರೋ ಏನೋ. ಅಂಡ್ ಈ ವಯಸ್ಸಿನಲ್ಲೂ ಸೈಕ್ಲಿಂಗ್ ಮಾಡ್ಕೊಂಡು ಜೀವನ ನಡೆಸ್ತಾರೆ ಅಂದ್ರೆ ತುಂಬಾನೇ ಗ್ರೇಟ್. ಸ್ನೇಹಿತರೆ, ಹಿಂದ್ಗಡೆಗಳಿಗೆ ಹೊಸ ಟೈರ್ ಹಾಕ್ಸ್ತಾ ಇದ್ದೀನಿ. ಅಂಡ್ ಇದು ಬಂದು ಮ್ಯಾಕ್ಸಿಸ್ ಅಂತ, ಅಂಡ್ ಒಳ್ಳೆ ಬ್ರ್ಯಾಂಡು. ಸೊ ಅದಕ್ಕೇನೆ 1500 ಆಯ್ತು ಕಾಸ್ಟ್. ಯಾಕೆಂದ್ರೆ ಹಿಂದ್ಗಡೆ ಟೈರ್ ನೋಡ್ತಿದ್ರಲ್ಲ ಎಷ್ಟೇ ಇಲ್ಲ ಪಂಚರ್ ಆಯ್ತಿತ್ತು ಅಂತ, ಅದಕ್ಕೆ ಟೈರ್ನೇ ಹಾಕ್ಸೆ. ಅಂಡ್ ಫ್ರಂಟ್ ಏನು ಬ್ಯಾಡು ಅಂತ, ಸೊ ಈಗ ಟೈರ್ ಇರ್ಲಿ ಅಂದ್ರು. ಇನ್ಮೇಲಿಂದ ಜರ್ನಿ ಸುಲಭವಾಗಿರುತ್ತೆ ಅನ್ಕೊಂತ ಇದ್ದೀನಿ. ಅಂಡ್ ಹಳೆ ಟೈರ್ನು ಹಂಗೆ ಇಸ್ಕೊಂಡು ಹೋಗ್ತೀನಿ, ಎಮರ್ಜೆನ್ಸಿ ಪರ್ಪಸ್ ಅಲ್ಲಿ ಯೂಸ್ ಆಗುತ್ತೆ. ಸೊ ಇವ್ರೆ, ಸೊ ಈ ಬಣ್ಣ ಹಾಕಿರ್ಬೋದು ನೀಟಾಗಿ. ಸ್ನೇಹಿತರೆ, ಈಗಷ್ಟೇ ಸೈಕಲ್ ನ ರಿಪೇರಿ ಮಾಡ್ಕೊಂಡು ಆಲ್ಮೋಸ್ಟ್ ಒಂದು 20 ಕಿಲೋಮೀಟರ್ಸ್ ಮುಂದೆ ಬಂದ್ವಿ. ಟೈಮ್ ಸುಮಾರು ಒಂದು 7:30 ಆಗಿತ್ತು. ಸೊ ಜಾಮ್ನಗರ್ ಕಡೆಗೆ ಹೋಗ್ತಿದ್ದೆ, ಇನ್ನೂ ಒಂದು 80 ಕಿಲೋಮೀಟರ್ಸ್ ಇತ್ತು. ಹೋಗ್ತಿದ್ದಾಗ ಇಲ್ಲೇ ಒಂದ್ ಹತ್ರದಲ್ಲಿ ಹೈವೇ ಲಾಭ ಸಿಕ್ತು. ನೀನ್ ನೋಡ್ಬೋದು ಏನೇನ್ ಊಟ ಐತೆ ಅಂತ.
ಕೋಸ್ ಪಲ್ಯ, ಮೆಣಸಿನ್ಕಾಯಿ, ಬೀಟ್ರೂಟ್, ಸೌತೆಕಾಯಿ, ಟೊಮೊಟೊ, ಈರುಳ್ಳಿ, ಇದಿಷ್ಟು ಐಟಮ್. ಬೋಟಿ, ಅದೇನೋ ಪನ್ನೀರ್ದು, ಇದೊಂದು ಸಬ್ಜಿ, ನನ್ನ ಫೇವ್ರೆಟ್ ಕೇಸರಿ ಬಾತು, ಬೆಣ್ಣೆ. ನೋಡಿ, ಜಸ್ಟ್ 150 ರೂಪಾಯಿಗೆ ಹೊಟ್ಟೆ ತುಂಬಾ ಊಟ. ಆಲ್ಮೋಸ್ಟ್ ಒಂದ್ 3 ದಿನದಿಂದ ನನಗೇನ್ ಊಟ ಸಿಗ್ತಾ ಇರ್ಲಿಲ್ವೋ, ಪರವಾಗಿಲ್ಲ, ಮಧ್ಯಾಹ್ನದಿಂದ ಒಳ್ಳೆ ಊಟ ಸಿಗ್ತಾ ಇದೆ. ಹಿಂಗೆ ಇನ್ಮೇಲೆ ಜರ್ನಿ ಮಾಡಿದ್ರೆ ಹೈವೇಲೆ ಜರ್ನಿ ಮಾಡಿದ್ರೆ ಇನ್ನಷ್ಟು ಒಳ್ಳೊಳ್ಳೆ ಊಟ ತಿನ್ಕೊಂಡು ಹೋಗ್ಬೋದು. ಅಂಡ್ ನೋಡ್ತಿರ್ಬೋದು ನೀವೇ, ರುಚಿಕರವಾಗಿರುತ್ತೆ. ಅಂಡ್ ನೋಡ್ರಿ, ಒಂದು ತಪ್ಪಲೆ ಮಜ್ಜಿಗೆ ಕೋಲ್ಡ್ ಇದೆ, ಆದ್ರೂ ಪರವಾಗಿಲ್ಲ, ಜೈ ಅಂತ ಬಿಡ್ತೀನಿ, ಕುಡ್ಕೊಂಡು ಮತ್ತೆ ಜರ್ನಿನ ಏನು ಕಂಟಿನ್ಯೂ ಮಾಡ್ತೀನಿ. ಅಂಡ್ ಆದ್ರೆ ಇವತ್ತು ಜಂಬಲ್ಪುರ್ಗೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಕಾಲ್ವಾಡ್ ಅಂತ ಬರುತ್ತೆ, ಸೊ ಅಲ್ಲಿ ಸ್ಟೇ ಆಗ್ತೀನಿ ಇವತ್ತು. ಸ್ನೇಹಿತರೆ, ಇವಾಗ ಏನ್ ಇಲ್ಲಿ ಊಟ ಮಾಡಿದ್ನಲ್ಲ, ಊಟ ಮಾಡ್ಕೊಂಡು ಅಮೌಂಟ್ ನ ಪೇ ಮಾಡಕ್ ಹೋದೆ. ಸೊ ಅಮೌಂಟ್ ಏನು ಕೊಡಬೇಡಿ, ಪರವಾಗಿಲ್ಲ, ಜಸ್ಟ್ ನನಗೊಂದು ಹೋಟೆಲ್ದು ವಿಡಿಯೋ ಮಾಡ್ಕೊಡು ಅಂತಂದ್ರು. ಅಂಡ್ ವಿಡಿಯೋ ಅದಕ್ಕೆ ಮಾಡ್ಕೊಡ್ತಾ ಇದ್ದೀನಿ. ಅಂಡ್ ನೋಡ್ಬೋದು ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ಇಲ್ಲಿರೋ ಜನಗಳು ಅಂತಾರ. ಅಂಡ್ ಇವರೇ ಅವರು ಹೋಟೆಲ್ನ ನಾರಾಯಣ್ ಅಂತ. ಹಾಯ್ ಬಲಗುವೆ. ಅಂಡ್ ನೋಡ್ತಿರ್ಬೋದು, ಇದೇ ಇವ್ರ ಹೋಟೆಲ್. ಅಂಡ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಏನು ರಾಜ್ಕೋಟ್ ಇಂದ ಜಂಬಲ್ಪುರ್ಗೆ ಹೋಗುವಂತ ರೋಡ್ ಇದು. ಸೊ ಈ ಹೈವೇಲೆ ಈ ಒಂದು ಹೋಟೆಲ್ ಇದೆ, ನೋಡ್ತಿರ್ಬೋದು. ಹೋಟೆಲ್ ಎಷ್ಟು ವಿಶಾಲವಾಗಿದೆ ಅಂತ. ಅಂಡ್ ತುಂಬಾನೇ ಹೆಲ್ಪ್ ಮಾಡಿದ್ರು. ನೋಡಿದ್ರಲ್ಲ ಎಷ್ಟು ದೊಡ್ಡ ಊಟ ಕೊಟ್ಟಿದ್ರು, ಅದನ್ನ ಫ್ರೀಯಾಗಿ ಕೊಡ್ತಿದ್ರು. ಆಕ್ಚುಲಿ ಇದೇ ಊಟ ಏನಾರ ನಾನು ಬೇರೆ ಕಡೆ ತಿಂದಿದ್ರೆ ಮಿನಿಮಮ್ 250ರಿಂದ 300 ರೂಪಾಯಿ ಬಿಲ್ ಆಗ್ತಿತ್ತು. ಇಲ್ಲಿ ಜಸ್ಟ್ 150. ಪಾಪ ಅದು ಇಸ್ಕೊತಾ ಇಲ್ಲ, ನಾನು ಎಷ್ಟೇ ಹಿಂಸೆ ಮಾಡಿದ್ರು ಬೇಡ ಹೋಗಿ ಪರವಾಗಿಲ್ಲ ಅಂತ ಹೇಳ್ತಿದಾರೆ. ಅಂಡ್ ಬೆಳಗ್ಗೆ ಏನ್ ಮೂಡ್ ಔಟ್ ಆಗಿತ್ತು ಅಂತ ಹೇಳ್ದಲ್ಲ, ಅದೆಲ್ಲ ಕ್ಲಿಯರ್ ಆಗೇ ಹೋಯ್ತು. ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರಲ್ಲ ಅಂತ ಅನ್ಸ್ತು. ಅಂಡ್ ಇದಿಷ್ಟು ಹೇಳ್ತಾ ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ಒಂದು 30 ಕಿಲೋಮೀಟರ್ ಹೋಗ್ಬೇಕು ಕಾಲ್ವಾಡ ಅಂತ. ಜಂಬಲ್ಪುರಕ್ಕಾದ್ರೆ 70 ಕಿಲೋಮೀಟರ್ ಇದೆ. ಹುಷಾರ್ ಬೇರೆ ಇಲ್ಲ, ಇನ್ನೂ ಒಂದ್ ಸ್ವಲ್ಪ ಕೋಲ್ಡ್ ತರ, ಸ್ವಲ್ಪ ಮೈಯೆಲ್ಲ ಬಿಸಿ ಇದೆ. ಸೊ ಪರವಾಗಿಲ್ಲ, ಆದ್ರೂ ಈ ಜರ್ನಿನ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ಇದಿಷ್ಟು ಇವತ್ತಿನ ಜರ್ನಿ ವಿಡಿಯೋ. ಆ್ಯಂಡ್ ರಾಜ್ನು ಕೂಡ ರಿಪೇರ್ ಮಾಡ್ಸಾಗೈತೆ. ಇನ್ಮೇಲಿಂದ ಒಂದು ಒಳ್ಳೆ ಜೋಶಲ್ಲಿ, ಒಂದು ಎನರ್ಜಿಲಿ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ, ನಾನಿವಾಗಿರುವಂಥದ್ದು ಕಾಲ್ವಾಡಿಂದ ಒಂದು 20 ಕಿಲೋಮೀಟರ್ದಲ್ಲಿ ಹಿಂದೆ ಇರುವಂಥ OTP ಅನ್ನೋ ಒಂದು ರೆಸಾರ್ಟಲ್ಲಿ. ಆ್ಯಂಡ್ ಇದು ಕಮ್ಮಿನೇ ಆ್ಯಕ್ಚುಲಿ, 500 ರುಪೀಸ್ ಇದೆ ರೂಮು. ಬೇರೆಯವ್ರಿಗೆಲ್ಲ 1000, 1500. ಬಟ್ ನಾನು ಈ ಥರ ಸೈಕಲ್ ಟ್ರಾವೆಲಿಂಗ್ ಮಾಡ್ತಾ ಇರೋದ್ರಿಂದ ಜಸ್ಟ್ 500 ಇಸ್ಕೊಂಡ್ರು. ಆ್ಯಂಡ್ ಇವತ್ತು ಇಲ್ಲೇ ಸ್ಟೇ ಆಗ್ತಾ ಇದ್ದೀನಿ. ಸೊ ನಾಳೆ ನನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ ಜಾಮ್ನಗರ್ ಕಡೆಗೆ. ಆ್ಯಂಡ್ ಇದಿಷ್ಟು ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ.